ಪರಿಷತ್ ಹದಿನೇಳು ನೂತನ ಶಾಸಕರಿಂದ ಪ್ರಮಾಣ ವಚನ ಸ್ವೀಕಾರ. ಬೆಂಬಲಿಗರ ಜೈಕಾರ, ಶಿಳ್ಳೆ, ಚಪ್ಪಾಳೆಗಳ ನಡುವೆ ಪ್ರತಿಜ್ಞಾವಿಧಿ ಪಡೆದ ಹದಿನೇಳು ನೂತನ ಸದಸ್ಯರು. ಬುದ್ಧ, ಅಂಬೇಡ್ಕರ್, ಶಿವಾಜಿ ಭಗವಂತನ ಹೆಸರಿನಲ್ಲಿ ಪ್ರತಿಜ್ಞೆ. ನಮಸ್ಕಾರ ಸ್ನೇಹಿತರೆ, media power YouTube channel ವತಿಯಿಂದ. ಶಿಕ್ಷಕರು, ಪದವೀಧರರ ಕ್ಷೇತ್ರ ಹಾಗೂ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾದ ಹದಿನೇಳು ಶಾಸಕರು ಸೋಮವಾರ ವಿಧಾನಸೌಧದ ಬ್ಯಾಂಕ್ವೆಟ್ ಸಭಾಂಗಣದಲ್ಲಿ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಮೇಲ್ಮನೆ ಸಭಾಪತಿ basavaraj horatti, ಮುಖ್ಯಮಂತ್ರಿ Siddaramayya ಹಾಗೂ ಕಾನೂನು ಸಚಿವ H k patil ಸಮ್ಮುಖದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಂಬಲಿಗರ ಜೈಕಾರ, ಶಿಳ್ಳೆ, ಚಪ್ಪಾಳೆಗಳ ನಡುವೆ ಹದಿನೇಳು ಜನರು ಪ್ರತಿಜ್ಞಾವಿಧಿ ಪಡೆದರು. ಭಗವಂತನ ಹೆಸರಿನಲ್ಲಿ ಪ್ರಮಾಣ. ಆರಂಭದಲ್ಲಿ ವಿಧಾನಸಭೆಯಿಂದ ಪರಿಷತ್ಗೆ ಆಯ್ಕೆಯಾದ ಸಚಿವ N S Bosaraj, C M ರಾಜಕೀಯ ಕಾರ್ಯದರ್ಶಿ K Govindaraju, Ivan D'Souza, Javarirayegowda, C T Ravi, A Vasanthakumar ಅವರು ಭಗವಂತನ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರೆ, ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ Doctor Jananjaya Sarji, Ramojigowda, S L Bhojegowda, K Vivekananda, T D Srinivas ಅವರು ಭಗವಂತನ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿದರು. ತಮ್ಮಿಷ್ಟದ ಹೆಸರಿನಲ್ಲಿ ಪ್ರತಿಜ್ಞೆ. jayadev guttedar ಅವರು ಬುದ್ಧ, ಬಸವ, ಅಂಬೇಡ್ಕರ್ ಹೆಸರಿನಲ್ಲಿ ಪ್ರಮಾಣ ಮಾಡಿದರೆ, ಬಲ್ಕಿನ್ ಬಾಲು ಅವರು ಅಲ್ಲಾಹುವಿನ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿದರು. ಡಾಕ್ಟರ್ ಮಾರುತಿರಾವ್ ಮುಳೆ ಅವರು ಛತ್ರಪತಿ ಶಿವಾಜಿ ಮಹಾರಾಜ್, ಡಾಕ್ಟರ್ ಯತೀಂದ್ರ Siddaramayya ಅವರು ಸಂವಿಧಾನ, ಎನ್. ರವಿಕುಮಾರ್ ಭಾರತ ಮಾತೆ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ವೀರಭದ್ರೇಶ್ವರ ಸ್ವಾಮಿ ಮೇಲೆ ಪ್ರತಿಜ್ಞೆ ಸ್ವೀಕರಿಸಿದರು. ಬೆಂಬಲಿಗರ ಶಕ್ತಿ ಪ್ರದರ್ಶನ. ಅಭಿಮಾನಿಗಳು, ಬೆಂಬಲಿಗರಿಂದಲೇ ಕಿಕ್ಕಿರಿಸಿದ ಬ್ಯಾಂಕ್ವೆಟ್ ಸಭಾಂಗಣದಲ್ಲಿ ಜಾಗ ಸಾಕಾಗುವುದಿಲ್ಲ ಎಂದು ಸಭಾಂಗಣದ ಹೊರಗೆ ಎರಡು ಎಲ್ಇಡಿ ಪರದೆ ಅಳವಡಿಸಿ ಆಸನದ ವ್ಯವಸ್ಥೆ ಮಾಡಲಾಗಿತ್ತು. ಪ್ರತಿಯೊಬ್ಬ ಸದಸ್ಯರ ಹೆಸರನ್ನು ಕರೆದಾಗಲೂ ಅಭಿಮಾನಿಗಳ ಶಿಳ್ಳೆ, ಚಪ್ಪಾಳೆಯ ಸದ್ದು ಮಾರ್ದನಿಸಿತು. ಅದರಲ್ಲೂ ct ravi, ಡಾಕ್ಟರ್ ಜನ ಜನಂಜಯ ಸರ್ಜಿ ಅವರ ಹೆಸರು ಕೇಳಿದಾಗಂತೂ ಶಿಳ್ಳೆ, ಚಪ್ಪಾಳೆಗಳು ಭೋರ್ಗರೆದವು. ಜೈ ಶ್ರೀರಾಮ್ ಘೋಷಣೆಗಳು ಮೊಳಗಿದವು. ಅದೇ ರೀತಿ ಡಾಕ್ಟರ್ ಮಾರುತಿರಾವ್ ಮುಳೆ ಅವರನ್ನು ಆಹ್ವಾನಿಸುತ್ತಿದ್ದಂತೆ ಶಿವಾಜಿ ಮಹಾರಾಜ್ ಕಿ ಜೈ ಎನ್ನುವ ಉದ್ಘೋಷ ಕೇಳಿಬಂದವು. ಮೈಕ್ ಗೊಂದಲ. ಪ್ರಮಾಣ ವಚನ ಸ್ವೀಕಾರಕ್ಕೆಂದು ವೇದಿಕೆಯ ಮುಂಭಾಗದಲ್ಲಿ ಆಳೆತ್ತರದ ಮೈಕಿನ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಅದನ್ನು ಸದಸ್ಯರು ಗಮನಿಸಿದ್ದು ಕಡಿಮೆ. ಪೋಡಿಯಂ ಮುಂದೆ ನಿಂತು ಸದಸ್ಯರ ಹೆಸರು ಕರೆಯುತ್ತಿದ್ದ ಮೈಕ್ ಮುಂದೆಯೇ ಎಲ್ಲರ ಗೌಪ್ಯತಾ ವಿಧಿ ವಾಚನಕ್ಕೆ ಮುಂದಾಗುತ್ತಿದ್ದರು.
ವೇದಿಕೆಯ ಮಧ್ಯದಲ್ಲಿದ್ದ ಮೈಕ್ ತೋರಿಸಿ ಅಲ್ಲೇ ವಚನ ಮಾಡುವಂತೆ ಪರಿಷತ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ತಿಳಿಸಿ ಹೇಳುವಂತಾಯಿತು. ಮೈಕ್ ಗೊಂದಲದಿಂದ ಹೈರಾಣಾದ ಜವರೇಗೌಡ ಪ್ರತಿಜ್ಞಾವಿಧಿ ಓದಿ ಮುಗಿಸಿದ ನಂತರ ಅದರ ಪ್ರತಿಯನ್ನು ಯಾರಿಗೆ ಕೊಡಬೇಕೆಂದು ಅತ್ತಿತ್ತ ನೋಡಿದರು. ಅದನ್ನು ಪಡೆದ ಸಿಬ್ಬಂದಿ ಅವರ ಕೈಗೆ ಪುನಃ ಎರಡು ಕಡತ ಕೊಟ್ಟಿದ್ದರಿಂದ ಅವರು ಮತ್ತಷ್ಟು ಗೊಂದಲಕ್ಕೊಳಗಾದರು. ಎರಡಕ್ಕೂ ಸಹಿ ಮಾಡಬೇಕಾ ಎಂದು ಮೈಕ್ನಲ್ಲೇ ಕೇಳಿದರು. ಬೆನ್ನು ತಟ್ಟಿ ಕಿವಿ ಹಿಂಡಿದ cm. ಪ್ರತಿಜ್ಞಾವಿಧಿ ಸ್ವೀಕರಿಸಿದ ಸದಸ್ಯರಿಗೆ cm Siddaramayya, ಸಭಾಪತಿ ಹೊರಟ್ಟಿ, ಸಚಿವ H k patil ಹೂಗುಚ್ಛ ನೀಡಿ ಅಭಿನಂದನೆ ಸಲ್ಲಿಸಿದರು. ಸಭಾಪತಿ ಹೊರಟ್ಟಿ ಅವರು ಸಂವಿಧಾನದ ಪುಸ್ತಕ, ಸಭೆಯ ನಡವಳಿಕೆ ಕೈಪಿಡಿ, ಕಾರ್ಯಕಲಾಪಗಳ ನಿಯಮಾವಳಿ, ಹೊತ್ತಿಗೆಯುಳ್ಳ ಸೂಟ್ಕೇಸನ್ನು ವಿತರಣೆ ಮಾಡಿದರು. ಕಾಲಿಗೆರಗಿ ನಮಸ್ಕರಿಸಿದ ಸದಸ್ಯರಿಗೆ cm ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದರು. ಪುತ್ರ ಯತೀಂದ್ರ ಕೂಡ ಕಾಲಿಗೆರಗಿ ನಮಸ್ಕರಿಸಿದರು. ct ravi ಅವರಿಗೆ cm ಆತ್ಮೀಯವಾಗಿ ಕಿವಿ ಹಿಂಡಿದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.